ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಬಾರ್ಲಿ ಅಕ್ಕಿ ಇದರ ಉಪಯೋಗಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಅಮೃತ ಸಮಾನ ಇದು ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದರೆ, ನಮ್ಮ ಆಯುರ್ವೇದ ಶಾಸ್ತ್ರದ ಪ್ರಕಾರ ವಾತ, ಪಿತ್ತ, ಕಫ ಈ ಮೂರೂ ದೋಷಗಳನ್ನು ಸಮತೋಲನದಲ್ಲಿ ಇಡತಕ್ಕಂಥ ಒಂದು ಅತ್ಯಂತ ಉತ್ಕೃಷ್ಟ ಆಹಾರ ಅಂತ ಹೇಳಿ ಈ ಬಾರ್ಲಿಯ ಕುರಿತಾಗಿ ಉಲ್ಲೇಖ ಮಾಡಲಾಗಿದೆ. ಹಾಗಾಗಿ ಬಾರ್ಲಿ ವಾತ, ಪಿತ್ತ, ಕಫ ಅಂತಕ್ಕಂಥ ತ್ರಿದೋಷಗಳನ್ನು ಸಮತೋಲನದಲ್ಲಿಡುವ ಸರ್ವ ಉತ್ತಮ ಆಹಾರ, ಸರ್ವೋತ್ತಮ ಆಹಾರ ಅಂತ ಹೇಳ್ಬೋದು. ಇನ್ನು ಇದಾದ ಮೇಲೆ ಇದರ ಗುಣಧರ್ಮವನ್ನು ನೋಡೋದಾದರೆ ಇದು ಶೀತ ವೀರ್ಯ ಗುಣಧರ್ಮವನ್ನು ಹೊಂದಿರತಕ್ಕಂಥದ್ದು. ರಸ, ಇದರ ರಸ ಕಷಾಯ ರಸ. ಕಷಾಯ ರಸ ಇದರಲ್ಲಿರೋದ್ರಿಂದ ಬಹಳ ಬೇಗ ಪಿತ್ತ ಮತ್ತು ಕಫ ದೋಷಗಳನ್ನು ಇದು ಶಮನ ಮಾಡತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಹಾಗೆಯೇ ಇದರಿಂದ ವಾತ ವಿಕಾರಗಳು, ಆಮವಾತವು ಕೂಡ ದೂರ ಆಗ್ತಕ್ಕಂಥ ಒಂದು ಶಕ್ತಿ ಇದರಲ್ಲಿದೆ. ಜೊತೆಗೆ ಆತ್ಮೀಯರೇ, ಇದರ ಒಂದು ಗುಣಧರ್ಮವನ್ನು ನಾವು ನೋಡೋದಾದರೆ ಇದರಲ್ಲಿ ಬಹಳ ಮುಖ್ಯವಾಗಿ ಸ್ನಿಗ್ಧ ಅಂಶವೂ ಕೂಡ ಇದೆ. ಆ ಸ್ನಿಗ್ಧ ಅಂಶ ಇರೋದ್ರಿಂದ ಇದು ವಾತ ಹರವಾಗಿಯೂ ಕೂಡ ಅತ್ಯುತ್ತಮವಾಗಿರ್ತಕ್ಕಂಥ ವಾತ ಹರವಾದ ಔಷಧಿಯಾಗಿಯೂ ಕೂಡ ಕೆಲಸ ಮಾಡ್ತದೆ. ಇದು ಬಹಳ ಮುಖ್ಯವಾಗಿ ಕ್ರಿಮಿಘ್ನ ಅಂತ ಹೇಳ್ಬೋದು. ಕ್ರಿಮಿಘ್ನ ಋಣ ನಿವಾರಕ ಅಂತ ಹೇಳ್ಬೋದು. ಕ್ರಿಮಿಘ್ನ ಅಂತ ಹೇಳಿದ್ರೆ ನಮ್ಮ ಶರೀರದಲ್ಲಿ ಎಲ್ಲಿಯೇ ಕ್ರಿಮಿಗಳಿಂದ, ಬ್ಯಾಕ್ಟೀರಿಯಾಗಳಿಂದ ತೊಂದರೆ ಆಗ್ತಾ ಇದೆ ಅಂತ ಹೇಳಿದರೆ, ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿದರೆ ಅದನ್ನು ನಿವಾರಿಸುವ ಶಕ್ತಿ ಇದರ ಒಂದು ಸೇವನೆಯಿಂದ ನಮಗೆ ಸಿಗ್ತದೆ. ಹಾಗೆಯೇ ಬಾರ್ಲಿ ಸೇವನೆಯಿಂದ ನಮ್ಮ ಶರೀರದಲ್ಲಿ ಎಲ್ಲೇ ಗಾಯಗಳಾದರೂ ಕೂಡ ಅದು ಬೇಗ ಹೀಲ್ ಆಗುತ್ತೆ. ಬಾಯಲ್ಲಿ ಗಾಯ ಆಗಿರುತ್ತೆ, ಹೀಟಾಗಿ ಅಲ್ಸರ್ ಥರ ಆಗಿರುತ್ತೆ, ಮೌತ್ ಅಲ್ಸರು, ಅದು ಬೇಗ ನಿವಾರಣೆ ಆಗ್ತದೆ. ಆಮೇಲೆ ಹೊಟ್ಟೆಯಲ್ಲಿ ಅಸಿಡಿಟಿಯಾಗಿ ತುಂಬ ಹೊಟ್ಟೆಲೆಲ್ಲ ಹುಣ್ಣಾಗಿರ್ತವೆ, ಗಾಯ ಆಗಿರ್ತದೆ, ಹೊಟ್ಟೆಯಲ್ಲಿ ಕರಳಿನ ಅಲ್ಸರ್ ಆಗಿರುತ್ತೆ, ಲಿವರ್ಗೆ ಒಳಗಡೆ ಏನಾಗಿರ್ತದೆ, ಇನ್ಫೆಕ್ಷನ್ ಆಗಿರ್ತದೆ, ಅಲ್ಲಿ ಗುಳ್ಳೆಗಳಾಗಿರ್ತವೆ ಲಿವರ್ನೊಳಗಡೆ. ಆಮೇಲೆ ಹೊಟ್ಟೆ ಒಳಗಡೆ, ಜಠರದ ಒಳಗಡೆ ಹೀಟ್ನಿಂದ ಅಲ್ಲೂ ಕೂಡ ಗುಳ್ಳೆ ಆಗಿರ್ತದೆ. ಮ್ಯೂಕಸ್ಸು ತುಂಬ ಅಲ್ಲಿ ಕಮ್ಮಿ ಆಗಿರ್ತದೆ, ಮ್ಯೂಕಸ್ಸಿನ ಪದರ ಸವಿತಾ ಇರ್ತದೆ. ಇಂಥ ಎಲ್ಲ ಸಮಸ್ಯೆಗಳಿಂದ ಅಜೀರ್ಣ, ಮಲಬದ್ಧತೆ, IBS, ಆಮೇಲೆ ಹೈಪರ್ ಅಸಿಡಿಟಿ, ಲಿವರ್ ಸಿರೋಸಿಸ್ ಇಂಥ ಮಾರಣಾಂತಿಕ ಸಮಸ್ಯೆಗಳು ಇದರಿಂದನೇ ಬರೋದು. ಅದಕ್ಕೆ ಹೊಟ್ಟೆಯ ಭಾಗದಲ್ಲಿರ್ತಕ್ಕಂಥ ಆ ಒಂದು ಪಿತ್ತದ ಗುಳ್ಳೆಗಳ ಸಮಸ್ಯೆಯಿಂದ, ಆಮೇಲೆ ಬಾಯಲ್ಲಿರ್ತಕ್ಕಂಥ ಪಿತ್ತ ಎಲ್ಲೇ ಆಗಲಿ ಪಿತ್ತದಿಂದ ಆಗಿರ್ತಕ್ಕಂಥ ಇನ್ಫ್ಲಮೇಷನ್, ಉರಿಯೂತದ ಸಮಸ್ಯೆ, ಇದನ್ನು ನಿವಾರಣೆ ಮಾಡತಕ್ಕಂಥ ಶಕ್ತಿಯನ್ನು ಈ ಬಾರ್ಲಿ ಹೊಂದಿದೆ. ಇನ್ನು ಇದಾದ ಮೇಲೆ ಬಾರ್ಲಿಯನ್ನು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಏನಾಗುತ್ತೆ ಅಂದರೆ ಹೃದಯದ ಸಮಸ್ಯೆ ದೂರ ಆಗ್ತದೆ. ಬಾರ್ಲಿಯನ್ನು ಸರಿಯಾಗಿ ಹೇಗೆ ಸೇವನೆ ಮಾಡಬೇಕು, ಸರಿಯಾದ ವಿಧಾನ ಏನು ಅಂಥೇಳಿ ನಿಮಗೆ ಕೊನೆಯಲ್ಲಿ ಹೇಳ್ತೇನೆ. ಮೊದಲು ಅದರಿಂದ ಆಗ್ತಕ್ಕಂಥ ಉಪಯೋಗಗಳನ್ನು ನೋಡೋಣ. ಹೃದಯದ ಸಮಸ್ಯೆನೂ ಕೂಡ ಈ ಒಂದು ಬಾರ್ಲಿಯ ಸೇವನೆಯಿಂದ ನಾವು ನಿವಾರಣೆ ಮಾಡ್ಕೊಳ್ಬೋದು. ಹೃದಯದ ರಕ್ತನಾಳಗಳಲ್ಲಿ ಬ್ಲಾಕೇಜ್ ಆಗ್ತಕ್ಕಂಥದ್ದಾಗಿರ್ಬೋದು, ಹೃದಯ ವೀಕ್ ಆಗ್ತಕ್ಕಂಥ ಸಮಸ್ಯೆ ಆಗಿರ್ಬೋದು, ಇದರಿಂದ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಳಿಕ್ಕಾಗಿ ಬಾರ್ಲಿಯನ್ನು ಸೇವನೆ ಮಾಡ್ಬೋದು. ಇನ್ನು ಇದಾದಮೇಲೆ ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡನ್ನು ಕೂಡ ಇದು ಕಮ್ಮಿ ಮಾಡುತ್ತೆ. ಇನ್ನು ಯಾರಿಗೆ ಲಿವರ್ಗೆ ತೊಂದರೆ ಆಗಿರ್ತದೆ, ಫ್ಯಾಟಿ ಲಿವರ್ ಆಗಿರುತ್ತೆ, ಅವ್ರಿಗೂ ಕೂಡ ಇದು ಉತ್ತಮ ಪರಿಹಾರ. ವೇಟ್ ಲಾಸ್ ಮಾಡಲಿಕ್ಕೂ ಕೂಡ ಬಾರ್ಲಿ ಒಳ್ಳೆಯದು. ಆಮೇಲೆ ತೂಕ ಬಹಳ ಬೇಗ ಇದಕ್ಕೆ ಕಡಿಮೆ ಆಗ್ತದೆ. ಅದರ ಜೊತೆಗೆ ಚರ್ಮ ವ್ಯಾಧಿಗಳಿರ್ತಕ್ಕಂಥವ್ರು ಕೂಡ ಬಾರ್ಲಿಯ ಸೇವನೆ ಮಾಡೋದು. ಮತ್ತು ತುಂಬ ಜನರಿಗೆ ಉರಿ ಮೂತ್ರ ಇರ್ತದೆ. ಆ ಉರಿ ಮೂತ್ರದ ಸಮಸ್ಯೆ ಇರ್ತಕ್ಕಂಥವ್ರು ಬಾರ್ಲಿ ಸೇವನೆ ಮಾಡಿದರೆ ಅತಿ ಬೇಗ ಆ ಉರಿ ಮೂತ್ರದ ಸಮಸ್ಯೆ ಕಮ್ಮಿ ಆಗುತ್ತೆ. ಕೈಕಾಲು ಉರಿ, ಡಯಾಬಿಟಿಸ್ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಈ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇರ್ತದೆ. ಡಯಾಬಿಟಿಸ್ ಇರ್ತಕ್ಕಂಥವ್ರು ಭಾಳ ಮುಖ್ಯವಾಗಿ ಏನಾಗ್ತದೆ ಅಂತ ಹೇಳಿದ್ರೆ ಅಲ್ಲಿ ಡಯಾಬಿಟಿಸ್ನಿಂದ ನರಗಳ ದೌರ್ಬಲ್ಯತೆ ಹೆಚ್ಚಾಗಿ ಕೈ ಕಾಲು ಭಾಳ ಉರಿ ಬರ್ತಿರ್ತದೆ. ಅಂಥವ್ರಿಗೂ ಕೂಡ ಇದು ಬಹಳ ಒಳ್ಳೆಯ ಪರಿಹಾರ ಒದಗಿಸ್ತದೆ. ಕೆಲವರಿಗೆ ವಿಟಮಿನ್ B12 ಕೊರತೆಯಿಂದ ಏನಾಗ್ತದೆ ಅಂತ ಹೇಳಿದ್ರೆ ಕೈಕಾಲು ಉರಿತದೆ. ಇದರ ಸೇವನೆಯಿಂದಾಗಿ ವಿಟಮಿನ್ B12 ಕೊರತೆ ಕಮ್ಮಿ ಆಗೋದ್ರ ಜೊತೆಗೆ ಕೈಕಾಲು ಉರಿ ಬಹಳ ಬೇಗ ಇದರಿಂದ ಕಮ್ಮಿ ಆಗ್ತದೆ. ಆಮೇಲೆ ಇದರ ಜೊತೆಗೆ ಈ ಒಂದು ಬಾರ್ಲಿ ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಎಲುಬುಗಳು ಗಟ್ಟಿ ಆಗ್ತವೆ. ಇದರಿಂದ ಯಾಕಂತ ಹೇಳಿದ್ರೆ ಇದರಲ್ಲಿ ಕ್ಯಾಲ್ಸಿಯಂ ಅಂಶ ಇದೆ. ಆ ಕ್ಯಾಲ್ಸಿಯಂ ಅಂಶ ಹೆಚ್ಚಾಗಿ ಇದರಲ್ಲಿ ಇರೋದ್ರಿಂದ ಇದರ ಸೇವನೆಯಿಂದಾಗಿ ನಮ್ಮಲ್ಲಿ ಕ್ಯಾಲ್ಸಿಯಂ ಕೊರತೆ ಕಮ್ಮಿ ಆಗುತ್ತೆ. ಮಾಂಸಖಂಡಗಳ ಬಲಿಷ್ಠ ಆಗೋದು, ರಕ್ತ ಶುದ್ಧೀಕರಣ ಆಗೋದು, ಆಮೇಲೆ ಶರೀರದಲ್ಲಿ ಉಷ್ಣತೆಯ ಸಮಸ್ಯೆ ಕಮ್ಮಿ ಆಗೋದು. ಯಾರಿಗಾದರೂ ಜ್ವರ ಬಂದರೆ ಇದನ್ನು ಬಾರ್ಲಿ ಗಂಜಿ ಕುಡಿಸೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಕಂಪ್ಲೀಟಾಗಿ ಅವ್ರ ಜ್ವರ ನಿವಾರಣೆ ಆಗ್ತದೆ, ಭಾಳ ಬೇಗ ನಿವಾರಣೆ ಆಗುತ್ತೆ. ಜ್ವರದ ತಾಪವನ್ನು ಭಾಳ ಬೇಗ ನಾವು ಕಡಿಮೆ ಮಾಡ್ಕೊಳ್ಬೋದು. ಜ್ವರದಿಂದ ಆಗಿರ್ತಕ್ಕಂಥ ಸುಸ್ತು, ನಿಶಕ್ತಿಯನ್ನು ನಾವು ಬಹಳ ವೇಗವಾಗಿ ಸರಿಪಡಿಸ್ಕೊಳ್ತಕ್ಕಂಥ ಒಂದು ಉತ್ತಮ ಆಹಾರ ಅಂದರೆ ಅದು ಬಾರ್ಲಿ. ಇನ್ನು ಇದಾದ ಮೇಲೆ ಇದು ಮೆದುಳಿಗೂ ಕೂಡ ಒಳ್ಳೆಯ ದಿವ್ಯ ಔಷಧಿಯಾಗಿ ಕೆಲಸ ಮಾಡ್ತದೆ. ಜ್ಞಾಪಕ ಶಕ್ತಿ, ಏಕಾಗ್ರತೆ ಕೊರತೆಯನ್ನು ನಿವಾರಣೆ ಮಾಡಲಿಕ್ಕೆ ಬಾರ್ಲಿ ಭಾರಿ ಉಪಯೋಗಕಾರಿ ಅಂತ ಹೇಳ್ಬೋದು. ಆಮೇಲೆ ಈ ಬಾರ್ಲಿ ಮತ್ತಿಷ್ಟು ಉಪಯೋಗಗಳನ್ನು ನಾವು ನೋಡೋದಾದರೆ, ಬಾರ್ಲಿ ಸೇವನೆ ಮಾಡೋದ್ರಿಂದ ಕೂದಲು ಉದುರುವ ಸಮಸ್ಯೆಗಳು ಕಮ್ಮಿ ಆಗ್ತದೆ. ಕೂದಲು ಯಾಕೆ ಉದುರ್ತದೆ? ಪಿತ್ತ ವಿಕಾರದಿಂದ, ವಾತ ವಿಕಾರದಿಂದ ಕೂದಲು ಉದುರ್ತದೆ. ಅಂಥ ಪಿತ್ತ ಮತ್ತು ವಾತಜನ್ಯ ವ್ಯಾಧಿಗಳನ್ನು ಇದು ಬಹಳ ವೇಗವಾಗಿ ಸಮತೋಲನದಲ್ಲಿ ತಂದು ಆ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ಪರಿಹಾರ ಮಾಡುವ ಶಕ್ತಿಯನ್ನು ಹೊಂದಿರೋದ್ರಿಂದ ಇದನ್ನು ನಾವು ಸೇವನೆ ಮಾಡೋದ್ರಿಂದ ಕೂದಲು ಉದುರುವ ಸಮಸ್ಯೆ, ಕೂದಲಲ್ಲಿ ಹೊಟ್ಟಾಗೋ ಸಮಸ್ಯೆ, ಈ ಕೂದಲು ಸೀಳೋದು ಕಟ್ಟಾಗೋ ಸಮಸ್ಯೆಯಿಂದ ನಾವು ದೂರ ಆಗ್ಬೋದು. ಇನ್ನು ಇದಾದಮೇಲೆ ಯಾರಿಗೆ ಕಣ್ಣಿನ ಸಮಸ್ಯೆಗಳಿರ್ತವೆ, ಬಾರ್ಲಿ ಸೇವನೆ ಮಾಡೋದ್ರಿಂದ ಕಣ್ಣಿನ ಸಮಸ್ಯೆಗಳು ಬರೋದಿಲ್ಲ. ಆಲ್ಮೋಸ್ಟ್ ಆಲೋಚಕ ಪಿತ್ತ ಮತ್ತು ಉದಾನ ವಾಯುವಿನ ವಿಕಾರದಿಂದಾಗಿಯೇ ಕಣ್ಣಿನ ಸಮಸ್ಯೆಗಳು ಬರ್ತವೆ. ವಾತ ಮತ್ತು ಪಿತ್ತಕ್ಕೆ ಇದು ಒಳ್ಳೆಯ ದಿವ್ಯ ಔಷಧಿಯಾಗಿ ಕೆಲಸ ಮಾಡುತ್ತೆ ಅಂತ ಹೇಳಿದೆ. ಹಾಗಾಗಿ ಕಣ್ಣಿನ ಸಮಸ್ಯೆಗಳಿಗೂ ಕೂಡ ಇದು ಒಳ್ಳೆಯ ಪರಿಹಾರ ಅಂತ ಹೇಳ್ಬೋದು. ಆದ್ಮೇಲೆ ಇಷ್ಟೆಲ್ಲ ಉಪಯೋಗಕಾರಿಯಾಗಿರ್ತಕ್ಕಂಥ ಬಾರ್ಲಿಯನ್ನು ಹೇಗೆ ಸೇವನೆ ಮಾಡಬೇಕು ಅಂತ ಕೊನೆಗೆ ಹೇಳ್ತೀನಿ ಅಂತ ಹೇಳಿದ್ದೆ. ಅದನ್ನು ಸೇವನೆ ಮಾಡೋ ವಿಧಾನ ಏನಂದರೆ ಗಂಜಿ ರೂಪದಲ್ಲಿ ಸೇವನೆ ಮಾಡೋದು. ಗಂಜಿ ಅಂದರೆ ಏನು ಮಾಡ್ತಾರೆ ಕೆಲವು ಜನ, ಅದನ್ನು ಬಾರ್ಲಿಯನ್ನು ಹಾಕಿ ನೀರಲ್ಲಿ ಕುದಿಸಿ ಆ ಬಾರ್ಲಿ ಚೆಲ್ಬಿಟ್ಟು ಆ ನೀರನ್ನು ಕುಡಿತಾರೆ. ಅದು ಅಷ್ಟೊಂದು ಪ್ರಯೋಜನಕಾರಿ ಅಲ್ಲ. ಅದಕ್ಕಾಗಿ ನೀವೇನು ಮಾಡಬೇಕು ಅಂದರೆ ಬಾರ್ಲಿಯನ್ನು ಚೆನ್ನಾಗಿ ಕುದಿಸ್ಬೇಕು. ಕುದ್ದು ಕುದ್ದು ಪೂರ್ತಿ ಮೆತ್ತಗಾಗಂಗೆ ಕುದಿಬೇಕು. ಆಮೇಲೆ ಅದನ್ನು ಆರಿಸಿ ಅದನ್ನು ಮಿಕ್ಸಿಗೆ ಹಾಕಿ ರುಬ್ಕೊಳ್ಬೇಕು. ರುಬ್ಬಿ ಏನಾಗುತ್ತೆ, ಅದು ಪೂರ್ತಿ ರಾಗಿ ಗಂಜಿ ಥರ ಆಗುತ್ತೆ. ಆಮೇಲೆ ಅದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಜ್ಜಿಗೆ ಸೇರಿಸ್ಕೊಂಡು ಸೇವನೆ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಆ ಒಂದು ಸಮಸ್ಯೆಗಳು ದೂರ ಆಗ್ತವೆ. ನಾವು ಹೇಳಿರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೂ ಇದು ಪರಿಹಾರವನ್ನು ಒದಗಿಸ್ತದೆ. ಉರಿ ಮೂತ್ರದ ಸಮಸ್ಯೆ, ಕೈಕಾಲು ಉರಿ ಅಂತೂ ಈ ರೀತಿ ಸೇವನೆ ಮಾಡಿದರೆ 2-3 ದಿವಸಕ್ಕೇ ಆ ಸಮಸ್ಯೆನೇ ಕಮ್ಮಿ ಆಗಿಬಿಡ್ತದೆ, ಅಷ್ಟು ಭಾಳ ವೇಗವಾಗಿ. ಕೆಲವು ಜನರಿಗೆ ಮೂತ್ರ ಸರಿಯಾಗಿ ಆಗೋದಿಲ್ಲ. ಬಾರ್ಲಿ ಗಂಜಿ ಕುಡಿಯೋದ್ರಿಂದ ತಡೆದು ತಡೆದು ಬರ್ತಕ್ಕಂಥ ಮೂತ್ರದ ಸಮಸ್ಯೆನೂ ಕೂಡ ಗುಣ ಆಗ್ತದೆ. ಯೂರಿನರಿ ಟ್ರ್ಯಾಕಲ್ಲಿ ಆಗಿರ್ತಕ್ಕಂಥ ಇನ್ಫೆಕ್ಷನ್ನು ಕೂಡ ಇದರಿಂದ ಭಾಳ ಬೇಗ ಕಡಿಮೆ ಆಗ್ತವೆ. ಯಾಕಂದರೆ ಇದು ಕ್ರಿಮಿಘ್ನ ಅಂಶವನ್ನು ಹೊಂದಿದೆ. ಹೀಗಾಗಿ ನಾನು ಹೇಳಿರುವ ಎಲ್ಲ ಸಮಸ್ಯೆಗಳಿಗೂ ಕೂಡ ಬಾರ್ಲಿ ಗಂಜಿ ಉಪಯುಕ್ತ. ಬಾರ್ಲಿ ಗಂಜಿ ಮಾಡೋ ವಿಧಾನವನ್ನು ಹೇಳಿದ್ದೇನೆ. ಯಾರಿಗೆ ತುಂಬ ಕೋಲ್ಡ್ ಇರ್ತದೆ ಬರೀ ಅವರು ಬಾರ್ಲಿ ಗಂಜಿಯನ್ನು ಅಷ್ಟೇ ಕುಡಿಬೋದು. ಯಾರಿಗೆ ತುಂಬ ಹೀಟ್ ಇರ್ತದೆ, ಕೆಮ್ಮು ಕಫ ಈ ಥರ ಸಮಸ್ಯೆ ಇಲ್ಲದವರು ಅದರಲ್ಲಿ ಮಜ್ಜಿಗೆಯನ್ನು ಹಾಕಿ ಸೇವನೆ ಮಾಡಿದರೆ ಇನ್ನಷ್ಟು ಅದರ ಲಾಭವನ್ನು ನೀವು ಹೆಚ್ಚಾಗಿ ಪಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಆತ್ಮೀಯರೇ, ಯಾರು ಸ್ತನಪಾನ ಮಾಡಿಸ್ತಾ ಇರ್ತಾರೆ, ಗರ್ಭಿಣಿ ಸ್ತ್ರೀ ಇರ್ತಾರೆ, ಅಂಥವರು ಈ ಸೇವನೆಯನ್ನು ಮಾಡಬೇಕಂದ್ರೆ ವೈದ್ಯರ ಸಲಹೆಯನ್ನು ಪಡ್ಕೊಳ್ಳಿ. ಕಿಡ್ನಿ ಸಮಸ್ಯೆ ಇರ್ತಕ್ಕಂಥವ್ರು ಇದನ್ನು ಕೆಲವು ಸಂದರ್ಭದಲ್ಲಿ ಸೇವನೆ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ತಾವು ಕೂಡ ವೈದ್ಯರ ಸಲಹೆಯನ್ನು ಪಡ್ಕೊಂಡು ಬಾರ್ಲಿಯನ್ನು ಬಳಸ್ಬೋದು. ಉಳಿದಂತೆ ಎಲ್ಲರೂ ಬಾರ್ಲಿಯನ್ನು ಸಹಜವಾಗಿ ಬಳಸ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಎಷ್ಟು ತಿಂಗಳು ಹೇಗೆ ಏನು ಅಂತೇಳಿ ತಲೆ ಕೆಡಿಸ್ಕೊಬೇಡಿ. ಯಾವುದನ್ನೇ ಬಳಸಿ, ನಿರಂತರವಾಗಿ ಬಳಸಿದ್ರೆ 3 ತಿಂಗಳು ಬಳಸಿ, ಅಥವಾ ಆಗಾಗ್ಗೆ ಬಳಸಂಗಿದ್ರೆ ನೀವು 15 ದಿವಸ 20 ದಿವಸ ಅವಾಗ 2 ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ ಬಳಸ್ತಾ ಇರ್ಬೋದು. ನಿರಂತರವಾಗಿ 3 ತಿಂಗಳು ಬಳಸೋದ್ರಿಂದ ಇಂಥ ಪಿತ್ತಜನ್ಯವಾಗಿ ವಾತಜನ್ಯವಾಗಿ ಬರ್ತಕ್ಕಂಥ ಹಲವಾರು ರೋಗಗಳನ್ನು ನೀವು ನಿವಾರಣೆ ಮಾಡ್ಕೊಳ್ಬೋದು. ಅದರ ಜೊತೆಗೆ ಯೋಗಾಭ್ಯಾಸ, ದಿನಚರ್ಯ, ಋತುಚರ್ಯ, ಆಹಾರಚರ್ಯಗಳು ಕೂಡ ಸ್ವಚ್ಛವಾಗಿರಬೇಕು. ನಾವು ಬಾರ್ಲಿ ತಿಂತಾ ಇದ್ದೀವಿ, ಬಾರ್ಲಿ ಸೇವನೆ ಮಾಡ್ತೇವೆ, ಅದ್ರ ಜೊತೆಗೆ ಫಾಸ್ಟ್ ಫುಡ್ಡು, ಜಂಕ್ ಫುಡ್ಡು ತಿಂತೇವೆ, ಅದ್ರ ಜೊತೆಗೆ ನಾವು ದುಶ್ಚಟಗಳನ್ನು ಮಾಡ್ತೇವೆ ಅಂದರೆ ಆಗೋದಿಲ್ಲ.
ಒಂದನ್ನು ನಾವು ಸರಿಪಡಿಸ್ಕೊಳ್ಬೇಕಂದ್ರೆ ನಾವು ಕೆಟ್ಟದ್ದನ್ನು ಬಿಡಲೇಬೇಕಾಗ್ತದೆ. ಅದಕ್ಕಾಗಿ ಸರಿಯಾಗಿ ಪತ್ತೆ ಮಾಡಿ ಆದಷ್ಟು ಬೇಗ ರಾತ್ರಿ ಮಲ್ಕೊಳ್ಳೋದು, ಬೆಳಗ್ಗೆ ಬೇಗ ಏಳೋದು, ಈ ಥರದ ಆಹಾರ ಪದ್ಧತಿ ಮತ್ತು ಜೀವನ ಪದ್ಧತಿಯನ್ನು ಸರಿಯಾಗಿ ಇಟ್ಕೊಂಡ್ರೆ ನಿಮಗೆ ನಾವು ಹೇಳಿರ್ತಕ್ಕಂಥ ಮನೆಮದ್ದು 100ಕ್ಕೆ 100 ಉಪಯೋಗ ಆಗ್ತದೆ. ಆಮೇಲೆ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ತಾವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಳ್ತಾ, ಯಾಕಂದರೆ ಒಳ್ಳೆಯ ವಿಚಾರಗಳನ್ನು ನಾವು ಹರಡಬೇಕು. ಒಳ್ಳೆಯ ವಿಚಾರಕ್ಕೆ ನಾವು ಕೂಡ ಒಳ್ಳೆಯ ಬೆಂಬಲವನ್ನು ಸೂಚಿಸಿದರೆ ನಮ್ಮಿಂದ ಇನ್ನಷ್ಟು ಜನರಿಗೆ ಒಳ್ಳೆಯದಾಗ್ತದೆ. ಅದಕ್ಕಾಗಿ ಒಳ್ಳೆಯ ವಿಚಾರಗಳನ್ನು ನಾವು ನಿಮ್ಮ ಜೊತೆಗೆ ಹಂಚ್ಕೊಳ್ತಕ್ಕಂಥ ಒಂದೇ ಒಂದು ಕಾರಣ ಅಂದರೆ, ನಾವು ಜೀವನದಲ್ಲಿ ನಾವು ಹುಟ್ಟಿದ್ದು ಏನಾದರೂ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸಾರ್ಥಕಪಡಿಸ್ಕೊಳ್ಬೇಕು ಅಂತಕ್ಕಂಥ ಅಭಿಲಾಷೆಯಿಂದ. ಅದಕ್ಕಾಗಿ ನೀವು ಒಂದೇ ಒಂದು ಸಹಕಾರ ಅಂತೇಳಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಇದು ನಿಮ್ಗೆ ಒಳ್ಳೇದು ಅನಿಸಿದ್ರೆ ನಿಮ್ಮ ಬಂಧು ಮಿತ್ರರೊಂದಿಗೆ ವಿಚಾರಗಳನ್ನ ಶೇರ್ ಮಾಡಿಕೊಂಡ್ರೆ ಏನಾಗುತ್ತೆ, ಒಳ್ಳೆಯದು ಹೆಚ್ಚು ಪ್ರಚಾರ ಪ್ರಸಾರ ಆಗುತ್ತೆ. ನಮಗೂ ಒಳ್ಳೆಯದಾಗಬೇಕು, ಸಮಾಜಕ್ಕೂ ಒಳ್ಳೆಯದಾಗಬೇಕು ಅನ್ನೋದನ್ನು ನಾವು ತಿಳ್ಕೊಂಡ್ರೆ ನಾವು 100 ವರ್ಷ ಆನಂದವಾಗಿ ಬದುಕ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣ.